ರಾಸಾಯನಿಕಗಳು ಮತ್ತು ಪ್ಲಾಸ್ಟಿಕ್ ಮತ್ತು ತ್ಯಾಜ್ಯದಿಂದ ಮಣ್ಣಿನ ಗುಣಮಟ್ಟ ಹಾಳಾಗುವ ಪ್ರಕ್ರಿ ಪ್ರಕ್ರಿಯೆಯಾಗಿದೆ. ಇದು ಆಹಾರ ಸರಪಳಿ ಮತ್ತು ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ. ನಾಲ್ಕು ಆರ್ ಸೂತ್ರ: ಕಡಿಮೆ ಮಾಡಿ, ಮರುಬಳಕೆ ಮಾಡಿ ಮರುಬಳಕೆ ಮಾಡಿ ಮತ್ತು ಸುಸ್ಥಿರ ಕೃಷಿಯ ಮೂಲ ಮೂಲಕ ಭೂಮಿಯನ್ನು ಸಂರಕ್ಷಿಸಬಹುದು. ಭೂ ಮಾಲಿನ್ಯದ ಕಾರಣಗಳು ಮತ್ತು ಪರಿಣಾಮಗಳು. ಕಾರಣಗಳು: ಪ್ಲಾಸ್ಟಿಕ್ ಬಳಕೆಯಿಂದ ಭೂಮಿ ಹಾಳಾಗುತ್ತಿದೆ. ಅತಿಯಾದ ಕೀಟನಾಶಕಗಳ ಬಳಕೆ, ಕೈಗಾರಿಕಾ ರಾಸಾಯನಿಕಗಳು, ಗಣಿಗಾರಿಕೆ ಮತ್ತು ಅನಿಯಂತ್ರಿತ ಘನ ಘನತ್ಯಾಜ್ಯ ಭೂ ಮಾಲಿನ್ಯಕ್ಕೆ ಮುಖ್ಯ ಕಾರಣಗಳು. ಪರಿಣಾಮಗಳು: ಮಣ್ಣಿನ ಫಲವತ್ತತೆ ಕಡಿಮೆಯಾಗಿ ಆಹಾರ ಸರಪಳಿಯಲ್ಲಿ ವಿಷ ವಿಷಕಾರಿ ಲೋಹಗಳು ಸೇರುತ್ತವೆ. ಇದು ಮಾನವ ಮತ್ತು ಪ್ರಾಣಿಗಳ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ಇಂದಿನ.
ಭೂ ಸಂರಕ್ಷಣೆಯ ಕ್ರಮಗಳು. ಫೋರ್ ಆರ್ ಪದ್ಧತಿ: ತ್ಯಾಜ್ಯವನ್ನು ಕಡಿಮೆ ಮಾಡಿ, ಮರುಬಳಕೆ ಮಾಡಿ, ಮರು ರೆಡ್ಯೂಸ್ ಮರುಬಳಕೆ ಮಾಡಿ, ರೀಯೂಸ್ ಮರುಬಳಕೆ ಮಾಡಿ, ರೀಸೈಕಲ್ ಮತ್ತು ಜಾಗೃತಿ ಮೂಡಿಸಿ. ರಿಪ್ಯೂ ರಿಫ್ಯೂಸ್ ತ್ಯಾಜ್ಯ ನಿರ್ವಹಣೆ, ಪ್ಲಾಸ್ಟಿಕ್ ಬಳಕೆಯನ್ನು ನಿಲ್ಲಿಸುವುದು ಮತ್ತು ಘನತ್ಯಾಜ್ಯವನ್ನು ಸರಿಯಾಗಿ ಸಂಸ್ಕರಿಸಿ ವಿಲೇವಾರಿ ಮಾಡುವುದು. ಸ್ತು ಸುಸ್ಥಿರ ಕೃಷಿ, ನೈಸರ್ಗಿಕ ಗೊಬ್ಬರಗಳನ್ನು ಬಳಸುವ ಮೂಲಕ ಮಣ್ಣಿನ ಆರೋಗ್ಯವನ್ನು ಕಾಪಾಡುವುದು. ಮಣ್ಣಿನ ಜಾಗೃತಿ, ಮಣ್ಣಿನ ಮಣ್ಣಿನ ಮಾಲಿನ್ಯ ತಡೆಗಟ್ಟಲು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವುದು. ಭೂಮಿಯ ಆರೋಗ್ಯವೇ ಮಾನವನ ಆರೋಗ್ಯ. ಆದ್ದರಿಂದ ಆದ್ದರಿಂದ ಮಣ್ಣಿನ ಸಂರಕ್ಷಣೆ ಅತ್ಯಗತ್ಯ.
ಭೂ ಮಾಲಿನ್ಯ ಮತ್ತು ಸಂರಕ್ಷಣೆ ಕುರಿತು ವಿಷಯವನ್ನು ಪ್ರಸ್ತುತಪಡಿಸಿರುವ ಇರುವರು ವಿದ್ಯಾರ್ಥಿಗಳಿಗೆ ತುಂಬ ಹೃದಯ ಧನ್ಯವಾದಗಳು. ನೋಡಿ, ಭೂ ಮಾಲಿನ್ಯ ಇಂದು ಎಲ್ಲಿ ನೋಡಿದಲ್ಲಿ ಏನಪ್ಪಾ ಅಂದ್ರೆ ಕಸವನ್ನ ಭೂಮಿ ಮೇಲೆ ಎಸಿತಾ ಇದ್ದಾರೆ. ಅದರಲ್ಲಿ ಏನಪ್ಪಾ ಅಂದ್ರೆ ಮುಖ್ಯವಾಗಿ ಪ್ಲಾಸ್ಟಿಕ್ ಕಸ. ಈ ಪ್ಲಾಸ್ಟಿಕ್ ಕಸ ಎಂಬುದು ಒಂದು ರಕ್ಕಸ ಇದ್ದ ಹಾಗೆ, ರಾಕ್ಷಸ ಇದ್ದ ಹಾಗೆ. ಅದು ಅಂದ್ರೆ ಹಾಳು ಮಾಡಕ್ಕೆ ಇರ್ತದೆ ಹೊರತು ಏನಪ್ಪಾ ಅಂದ್ರೆ ಅದರಿಂದ ಉಪಯೋಗ ಇಲ್ಲ ಪ್ಲಾಸ್ಟಿಕ್ನಿಂದ. ಅದಕ್ಕೋಸ್ಕರ ಏನಪ್ಪಾ ಅಂದ್ರೆ ಈ ಪ್ಲಾಸ್ಟಿಕ್ ಮಾಲಿನ್ಯವನ್ನು ನಾವು ನಿಯಂತ್ರಣ ಮಾಡ್ಬೇಕಾದ್ರೆ ಭೂಮಿ ಚೆನ್ನಾಗಿರ್ತದೆ. ಸುಸ್ಥಿರವಾದಂತಹ ಭೂಮಿಯನ್ನು ನಾವು ಹೊಂದಬೇಕಾದ್ರೆ ಮುಖ್ಯವಾಗಿ ಪ್ಲಾಸ್ಟಿಕ್ ಅನ್ನ ನಾವು ಬಳಕೆ ಕಡಿಮೆ ಮಾಡ್ತಾ ಹೋಗ್ಬೇಕು. ಅದಕ್ಕೋಸ್ಕರ ಒಂದು ಸೂತ್ರ ಹೇಳಿದ್ರು ಅವರು, ಫೋರ್ ಆರ್.
Four R ಅಂದ್ರೆ reuse, recycle, refuse and reduce. ಈ ನಾಲ್ಕು ಆರ್ ಪದ್ಧತಿಗಳನ್ನು ನಾವು ಬಳಕೆ ಮಾಡ್ತಾ ಹೋಗ್ಬೇಕು. ಮರುಬಳಕೆ ಮಾಡುವಂಥದ್ದು, ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆ ಮಾಡುವಂಥದ್ದು, ನೆಕ್ಸ್ಟ್ ಅದನ್ನ ಜಾಗೃತಿ ಮೂಡಿಸುವಂಥದ್ದು. ಇದು ನಾಲ್ಕು ಆರ್ ಪದ್ಧತಿಯನ್ನ ನಾವು ಜೀವನದಲ್ಲಿ ಅಳವಡಿಸ್ಕೊಂಡ್ ಬಿಟ್ರೆ ಭೂಮಿ ಮಾಲಿನ್ಯ ಆಗೋದು ಕಡಿಮೆ ಆಗ್ತದೆ. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ರೈತರಾದಂಥವ್ರು ಏನಪ್ಪಾ ಅಂದ್ರೆ ಹೆಚ್ಚು ಫಸಲು ಬರಬೇಕಂತ, ಹೆಚ್ಚು ಇಳುವರಿ ಬರ್ಬೇಕಂತ ತಿಳ್ಕೊಂಡು ರಾಸಾಯನಿಕ ಗೊಬ್ಬರಗಳನ್ನ ಹಾಗೂ ಕೀಟನಾಶಕಗಳನ್ನ ಬಳಸ್ತಾ ಇದ್ದಾರೆ. ಅದು ಬಳಸೋದು ಹೆಚ್ಚು ಏನಪ್ಪಾ ಅಂದ್ರೆ ಇಳುವರಿ ಬರ್ತದ, ಅದ್ರ ಜೊತೆಗೆ ಏನಪ್ಪಾ ಅಂದ್ರೆ ಭೂ ಮಾಲಿನ್ಯ ಆಗ್ತದೆ. ಅದೆಲ್ಲ ವಿಷ ಅಂಶ ಭೂಮಿಯಲ್ಲೇ ಉಳಿತದೆ. ಈ ಭೂಮಿ ಅಂತಂದ್ರೆ ಕೇವಲ ಮಣ್ಣಲ್ಲ, ಮಣ್ಣಿನಲ್ಲಿ ಸಾಕಷ್ಟು ಜೀವಿಗಳಿದಾವೆ. ಆ ಜೀವಿಗಳ ಸಾವಿಗೂ ಸಹಿತ ಏನಪ್ಪಾ ಅಂದ್ರೆ ಕಾರಣವಾಗಿದೆ.